ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸ್ವಾಗತಕ್ಕೆ ಶುರುವಾಯಿತು ಕೌಂಟ್ ಡೌನ್. Bengaluru ಲ್ಲಿ ಜೋರಾಯಿತು ವರ್ಷಾಚರಣೆಯ ಸಂಭ್ರಮ. ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ welcome ಮಾಡೋದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಈಗ Bengaluru ಲ್ಲಿ ವರ್ಷಾಚರಣೆಯ ಸಂಭ್ರಮ ಜೋರಾಗಿದೆ. ನಗರದ ಪ್ರಮುಖ ರಸ್ತೆಗಳಲ್ಲಿ ಜನಸ್ತೋಮವೇ ಸೇರಿದೆ. ಕುಣಿದು ಕುಪ್ಪಳಿಸುತ್ತಾ ನ್ಯೂ ಇಯರ್ಗೆ ಸ್ವಾಗತ ಕೋರೋದಕ್ಕೆ ಜನ ಸಿದ್ಧರಾಗಿ ನಿಂತಿದ್ದಾರೆ. Bengaluru ಇನ ಪ್ರಮುಖ ರಸ್ತೆಗಳಲ್ಲಿ, Bengaluru ಷ್ಟೇ ಅಲ್ಲ, ರಾಜ್ಯಾದ್ಯಂತ, ದೇಶಾದ್ಯಂತ, ವಿಶ್ವದಾದ್ಯಂತ ಎರಡ್ ಸಾವಿರದ ಇಪ್ಪತ್ನಾಲ್ಕರನ್ನ ಬರಮಾಡ್ಕೊಳ್ಳೋದಕ್ಕೆ ಸಕಲ ಸಿದ್ಧತೆ ಕೂಡ ಆಗಿದೆ. ಕೌಂಟ್ ಡೌನ್ ಶುರುವಾಗಿದೆ. ಈಗಾಗಲೇ ಹತ್ತು ಗಂಟೆಯ ಸಮಯ ನಂತರ ಇನ್ನು ಕೆಲವೇ ಹೊತ್ತಲ್ಲಿ ಹೊಸ ವರ್ಷದ ಸಂಭ್ರಮ ಮುಗಿಲು ಮುಟ್ಟತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ welcome ಮಾಡೋದಕ್ಕೆ Bengaluru ಲ್ಲಂತೂ ವರ್ಷಾಚರಣೆಯ ಸಂಭ್ರಮ ತುಂಬಾನೇ ಜೋರಾಗಿದೆ. ನಗರದ ಪ್ರಮುಖ ರಸ್ತೆಗಳಲ್ಲಿ ಜನಸ್ತೋಮ ಯಾವ ಮಟ್ಟಿಗೆ ಕಿಕ್ಕಿರಿದು ತುಂಬಿದೆ, ಅದರಲ್ಲೂ ಕೂಡ ಯುವಕ ಯುವತಿಯರ ಸಂಖ್ಯೆ ಯಾವ ಮಟ್ಟಿಗೆ ಅಂತಂದ್ರೆ ಸಂಜೆಯಿಂದನೇ ತುಂಬಾ ಜನ M G Road, Brigade Road, Church Street ಪ್ರಮುಖವಾಗಿ ಏನಂದ್ರೆ ವರ್ಷಾಚರಣೆ ಬ್ರಿಗೇಡ್ ರೋಡ್ಗೆ ಬರೋರ ಸಂಖ್ಯೆ ಹೆಚ್ಚು. ಅದು ಬಿಟ್ರೆ ಚರ್ಚ್ ಸ್ಟ್ರೀಟ್ ಮತ್ತೆ MG Road, ಅದ್ರ ಜೊತೆಗೆ ಕೋರಮಂಗಲ, Indira Nagar, ಹಾಗೆ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಪಾರ್ಟಿ ಪ್ಲೇಸ್ಗಳಿದೆಯೋ ಅಲ್ಲೆಲ್ಲ ಜನಸಾಗರವೇ ಸೇರ್ತಾ ಇದೆ. ಗಮನಿಸ್ಬೋದು ನಾವು ಗುಂಪಲ್ಲಿ ಎಷ್ಟೊಂದು ಜನ ಬಂದಿದ್ದಾರೆ ಅಂತ. ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಾವು ಹಾಜರಿರ್ಬೇಕು ಅಂತ ಅತ್ಯಂತ ಸಂಭ್ರಮದಿಂದ ತುಂಬಾ ದಿನದಿಂದ ಕಾಯ್ತಾ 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 ಈ ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಅದಕ್ಕೊಂದು ಸಾಕ್ಷಿ ಆಗ್ಬೇಕು ಅಂತ ಬಂದಿರುವಂತಹ ಒಂದು ದೃಶ್ಯ. ಎಲ್ಲರ ಮುಖದಲ್ಲೂ ನಗು, ಸಂಭ್ರಮದ ಕಳೆ ಎದ್ದು ಕಾಣ್ತಾ ಇದೆ. ಇನ್ನು ಯುವ ಪ್ರೇಮಿಗಳ ಸಂಖ್ಯೆ ಅಂತೂ ಇನ್ನೂ ಹೆಚ್ಚೇ ಇದೆ ಈ ಸಂದರ್ಭ. ಗೆಳೆಯ ಗೆಳತಿಯರ ಬಳಗ ಕೂಡ ಹಾಗೆ ಇದೆ. ಇನ್ನು ಆ ಫ್ಯಾಮಿಲಿ ಸಮೇತ ಬಂದಿರೋರು ಕೂಡ ತುಂಬಾ ಜನ ಇದ್ದಾರೆ. ಪುಟ್ಟ ಪುಟ್ಟ ಮಕ್ಕಳನ್ನ ಕರ್ಕೊಂಡು ಬಂದು ಸೆಲೆಬ್ರೇಷನ್ ಮಾಡೋರು ಕೂಡ ಇದ್ದಾರೆ. ವಯೋವೃದ್ಧರ ತನಕ, ಪುಟ್ಟ ಮಕ್ಕಳಿಂದ ಹಿಡಿದು ವೃದ್ಧರ ತನಕ ಎಲ್ಲರೂ ಕೂಡ ಹೊಸ ವರ್ಷಾಚರಣೆಯ ಸೆಲೆಬ್ರೇಷನ್ಗೆ ಸಾಕ್ಷಿ ಆಗ್ತಾ ಇದ್ದಾರೆ. Bengaluru ಇನ ಹೊಸ ವರ್ಷಾಚರಣೆ ಸೆಲೆಬ್ರೇಷನ್ನ ಸಂದರ್ಭ ಜನ ಸೇರಿರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದು, ಬ್ರಿಗೇಡ್ ರೋಡ್ನ ದೃಶ್ಯ ಇದು. ಪೊಲೀಸರ ಸರ್ಪಗಾವಲಿದೆ, ಹದ್ದಿನ ಕಣ್ಣಿಟ್ಟಿದ್ದಾರೆ. ಹೈ ಡೆಫಿನೇಷನ್ ಸಿಸಿಟಿವಿಗಳನ್ನ ಅಳವಡಿಕೆ ಮಾಡಲಾಗಿದೆ Bengaluru ನಗರದಾದ್ಯಂತ. ಇನ್ನು ವಾಹನ ಸಂಚಾರದಲ್ಲೂ ಕೂಡ ಬಹಳಷ್ಟು ಬದಲಾವಣೆ ಮಾಡಲಾಗಿದೆ. ತಡರಾತ್ರಿ ಎರಡು ಗಂಟೆ ತನಕ ಬಿಎಂಟಿಸಿ ಸಂಚಾರ ಇರುತ್ತೆ, ಮೆಟ್ರೋ ಸಂಚಾರ ಇರುತ್ತೆ. ಇನ್ನು ಈಗಾಗಲೇ ಪಾರ್ಟಿ ರಂಗೇರೋದಕ್ಕೆ ಶುರುವಾಗಿದೆ. ಯುವಕ ಯುವತಿಯರು ಸಂಭ್ರಮದಿಂದ ಕುಣಿದು ಕುಪ್ಪಳಿಸೋದಕ್ಕೆ ಶುರು ಮಾಡಿದ್ದಾರೆ ಈಗಾಗಲೇ. ಇನ್ನು ಹೊಸ ವರ್ಷಾಚರಣೆಯ ಪ್ರಯುಕ್ತ ಬೇರೆ ಬೇರೆ ಈವೆಂಟ್ಗಳನ್ನ ಕೂಡ ಆಯೋಜನೆ ಮಾಡಲಾಗಿದೆ. ಪ್ರಮುಖವಾಗಿ ಡಿಸ್ಕೋ ಬಾರ್ಗಳಂತೂ, ಆ ರೆಸ್ಟೋ ಬಾರ್ಗಳು, ಡಿಸ್ಕೋ ಬಾರ್ಗಳು, ಪಬ್ಗಳು, ಕ್ಲಬ್ಗಳು ಅಲ್ಲಂತೂ ಈಗಾಗಲೇ ಸೆಲೆಬ್ರೇಷನ್ ಶುರುವಾಗಿದೆ. ನಾವು ಗಮನಿಸಬಹುದು ದೃಶ್ಯದಲ್ಲಿ.